ಇಂದು ಸಂಡೂರಿನಲ್ಲಿ ಬೆಳ್ಳಂಬೆಳಗ್ಗೆ ಹಾಲಿನ ಹೊದಿಕೆಯಂತೆ ಮಬ್ಬಿನಿಂದ ಆವರಿಸಿಕೊಂಡು ಇಬ್ಬನಿ ಮಂಜಿನ ಸೌಂದರ್ಯದಿಂದ ತಂಪಾದ ವಾತಾವರಣವನ್ನ ಮೂಡಿಸಿತು. ಬೆಳಗಿನ ಹೊತ್ತಿಗೆ ಮನೆಯಿಂದ ಹೊರಬಂದ ಪ್ರತಿಯೊಬ್ಬರಿಗೂ ಈ ಪ್ರಕೃತಿ ಸೌಂದರ್ಯ ಮನಮುಟ್ಟುವ ಅನುಭವ ನೀಡಿತು. ಮಂಜು ಮುಸುಕಿದ ಬೆಟ್ಟಗಳು, ಹಸಿರುಗಾವಲು, ತೇವಗೊಂಡ ಎಲೆಗಳು ಎಲ್ಲ ಒಟ್ಟಾಗಿ ಪ್ರಕೃತಿಯ ಅಮ್ಮನ ಮಡಿಲಿನ ಶಾಂತಿಯನ್ನ ಸ್ಮರಿಸಿದವು. ಆದರೆ ಈ ಸೌಂದರ್ಯಮಯ ದೃಶ್ಯದ ಹಿಂದೆ ಒಂದು ಕಹಿ ಸತ್ಯವಿದೆ. ನಿರಂತರವಾಗಿ ನಡೆಯುತ್ತಿರುವ ಪರಿಸರ ನಾಶ, ಅರಣ್ಯನಾಶ, ಗಣಿಗಾರಿಕೆಗಾಗಿ ಭೂಮಿಯಲ್ಲಿ ತೆಗೆಯಲ್ಪಡುವ ದೊಡ್ಡ ಗುಂಡಿಗಳು, ಕಾಡು ಪ್ರಾಣಿಗಳ ವಾಸಸ್ಥಳದ ಹಾನಿ, ಈ ಎಲ್ಲ ಇದು ಪ್ರಕೃತಿಯ ನಿಜವಾದ ಅಳಲು. ಪರಿಸರದ ಸಂರಕ್ಷಣೆ ಕೇವಲ ಸರ್ಕಾರದ ಹೊಣೆಗಾರಿಕೆ ಅಲ್ಲ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವೂ ಕೂಡ ಆಗಿದೆ. ಪ್ರಕೃತಿಯೊಡನೆ ಸಹಜ ಜೀವನ ನಡೆಸಿದಾಗ ಮಾತ್ರ ನಾಳೆಯ ಪೀಳಿಗೆಗೆ ನಾವೊಂದು ಶಾಂತ ಸುಸ್ಥಿರ ಭೂಮಿಯನ್ನ ಬಿಟ್ಟು ಹೋಗಲು ಸಾಧ್ಯ. ಸಂಡೂರಿನ ಈ ಮಂಜು ತುಂಬಿದ ಬೆಳಗ್ಗೆ ನಮಗೆ ಒಂದು ಅಚ್ಚರಿಯ ಸಂದೇಶ ನೀಡುತ್ತಿದೆ. ಪ್ರಕೃತಿಯೊಂದಿಗೆ ಬದುಕು, ಪ್ರಕೃತಿಯನ್ನ ಕಾಪಾಡು, ಇಲ್ಲವಾದರೆ ನಾಶ ನಿಶ್ಚಿತ ಎಂದು ಜನ ಸಂಗ್ರಾಮ್ ಪರಿಷತ್ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಶೈಲ ಆಲದಹಳ್ಳಿ ಹಾಗೂ ಕಲ್ಯಾಣ ಕರ್ನಾಟಕದ ರಾಜ್ಯ ರೈತ ಸಂಘದ ವಿಭಾಗೀಯ ಕಾರ್ಯದರ್ಶಿ ಎಂಎಲ್ಕೆ ನಾಯ್ಡು ಅವರುಗಳು ಪರಿಸರ ಉಳಿವಿಗಾಗಿ ಸಂಕ್ಷಿಪ್ತವಾಗಿ ಮಾತನಾಡಿದರು.
ನಮಸ್ಕಾರ. ಈಗಾಗಲೇ ಪರಿಸರದ ಬಗ್ಗೆ ಹೇಳಿದೆ. ಒಬ್ಬ ರೈತ ಹೋರಾಟಗಾರರು, ಪರಿಸರ ಪ್ರೇಮಿ ಅವರು ಹೇಳುವಂಥದ್ದನ್ನು ನಾವು ಕೇಳಿದ್ವಿ. ಜೊತೆಗೆ ಇವತ್ತು ಸಂಡೂರಲ್ಲಿ ಪರಿಸರ ಉಳಿವಿಗಾಗಿ ಮತ್ತೆ ಅಕ್ರಮ ಗಣಿಗಾರಿಕೆ ನಡೆದ್ರೆ ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದಾಗ್ಲಿ, ಹಾಗೇನೆ ಏನೇ ಒಟ್ಟು ಪರಿಸರ ಮೇಲೆ ಆಗುವ ಪರಿಣಾಮಗಳನ್ನ ಇವರು ಮನವರಿ ಇವರ ಹತ್ರ ಸುಳಿದ್ರೆ ಅವರು ಅದನ್ನ ವಿರೋಧಿಸಿ ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಪರಿಸರವನ್ನ ಬೆಳೆಸಲಿಕ್ಕೆ ಟೊಂಕ ಕಟ್ಟಿ ನಿಂತಿರ್ತಕ್ಕಂಥ, ಏನಾದ್ರೂ ಟೊಂಕ ಕಟ್ಟಿ ನಿಂತಿರುವ ಅಂತರ ಆದ್ರೆ ಇವರೇ. ಇವರ ಹೆಸರು ಶ್ರೀಶೈಲ ಆಳದಲ್ಲಿ ಅಂತಂದೇಳಿ ಜನಸಂಗ್ರಾಮ ಪರಿಷತ್ತಿನಿಂದ ಇವರು ಜನಪ್ರತಿನಿಧಿ ಆಗಿರುತ್ತಾರೆ. ಅದ್ರ ಜೊತೆಗೆ ಇವತ್ತು ನಮ್ಮ ಮುಂದೆ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ಮಾಡೋಣ. ನಮಸ್ಕಾರ.
ನಮಸ್ಕಾರ.
ಈಗ ನಮ್ಮ ಸಂಡೂರು ತಾಲೂಕಿನಲ್ಲಿ ಈ ಪರಿಸರ ಇದೆ. ಈ ಪರಿಸರ ಜೊತೆಗೆ ನಮ್ಮ ಈ ಹಿಂದೆ ಮಹಾತ್ಮ ಗಾಂಧೀಜಿ ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸಿ ಇನ್ ಸೆಪ್ಟೆಂಬರ್ ಅಂತಂದೇಳಿ ಹೆಸರು ನಾಮಕರಣ ಮಾಡಿರುವಂತದ್ದು. ಆ ಒಂದು ಪರಿಸರ ನೋಡಿ ಅವರು ಆ ಪ್ರೇಮಕ್ಕೆ ಆ ಒಂದು ಹೆಸರನ್ನು ಇಟ್ಟಿರ್ತಕ್ಕಂಥದ್ದು. ಇವತ್ತು ಆ ಪರಿಸರ ನಮ್ಮ ಸಂಡೂರು ತಾಲೂಕಿನಲ್ಲಿ ಉಳ್ಕೊಂಡಿದೀಯಾ?
ಸೊ ಮೊದಲನೇದಾಗಿ ನೋಡೋದಾದ್ರೆ, ಇಡೀ ರಾಜ್ಯದಲ್ಲಿ ಪಶ್ಚಿಮ ಘಟ್ಟವನ್ನು ಹೊರತುಪಡಿಸಿದರೆ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ಬಂದ್ರೆ, ಏನಾದರೂ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ ಸಸ್ಯ ಪ್ರಭೇದ ಏನು ಕಾಣ್ ಬರ್ತವೆ, ಅದು ನೀಲ್ಕುರಂಜಿಯಿಂದ ಹಿಡಿದು ಇನ್ನು ಹಲವಾರು ವೈವಿಧ್ಯಗಳು, ಔಷಧೀಯ ಸಸ್ಯ ಗಿಡಗಳು, ಸಕಲ ಜೀವರಾಶಿಗಳು, ಏನ್ ಚಿರತೆ, ಮುಳ್ಳಂದಿ, ಚಿಪ್ಪಂದಿ, ಈ ತರ ಸಾಕಷ್ಟು ವೈವಿಧ್ಯವನ್ನ ನಮ್ಮ ಸಂಡೂರು ಹೊಂದಿದೆ. ಇದನ್ನ ನೋಡ್ಬಿಟ್ಟೆ ಮಾನ್ಯ ನಮ್ಮ ರಾಷ್ಟ್ರ ಪಿತಾ ಮಹಾತ್ಮ ಗಾಂಧೀಜಿಯವರು ಇಲ್ಲಿಗೆ ಭೇಟಿ ಕೊಟ್ಟಾಗ Sandur is one oasis, see Sandur in September ಅಂತೇಳಿ ಅವರು ಇಲ್ಲೇ ಒಂದು ಪ್ರಕೃತಿಯನ್ನು ನೋಡಿ ವರ್ಣನೆ ಮಾಡಿದ್ರು. ಸೊ ಅಂದ್ರೆ ನಾವು ಏನ್ ಹೇಳ್ತೀವಿ ಅಂದ್ರೆ, ನಮ್ಮ ಪಶ್ಚಿಮ ಘಟ್ಟದ ಭಾಗದಂತಿರ್ತಕ್ಕಂಥ ನಮ್ಮ ಸಂಡೂರು ಇವತ್ತು ಎಷ್ಟು ಸಮೃದ್ಧ ಇದೆ ನೀವು ನೋಡ್ಬೋದು. ಇವತ್ತು ಸುತ್ತಲೂ ಮಂಜಿನಿಂದ ಕೂಡಿ ಎಲ್ಲೋ ನಾವು ಒಂದ್ ರೀತಿಯಿಂದ ಕೊಡೈಕೆನಾಲ್, ಊಟಿ, ಈ ತರ ಕಾಶ್ಮೀರದಂತ ಒಂದು ವಾತಾವರಣ, ಒಂದು ಒಳ್ಳೆಯ ಗಾಳಿ ಇವತ್ತು ನೋಡಕ್ ಸಾಧ್ಯ ಆಯ್ತಂದ್ರೆ ಅದೆಲ್ಲ ನಮ್ಮ ಪ್ರಕೃತಿ ಮಾತೆಯ ಕೊಡುಗೆ ಅದು. ಯಾಕಂದ್ರೆ ಪ್ರಕೃತಿ ಮಾತೆಯ ಕೊಡುಗೆಯನ್ನು ಯಾರು ಬೆಳೆಸಿದ್ದು ಅಲ್ಲ, ಯಾರು ನೆಟ್ಟಿದ್ದು ಅಲ್ಲ, ಅದು ತಾನು ತಾನಾಗಿ ತನ್ನ ಒಂದು ಏನು ಉದ್ಭವ ಆಗಿರ್ತಕ್ಕಂಥದ್ದು. ಸಾವಿರಾರು ಲಕ್ಷ ಕೋಟಿ ವರ್ಷಗಳ ಹಿಂದಿನಿಂದನೂ ಕೂಡ ಇದು ತನ್ನದ ಒಂದು ಮೆರುಗನ್ನು ಉಳಿಸ್ಕೊಂಡು ಬಂದಿದೆ. ಹಾಗಾಗಿ ಈ ಒಂದು ಸಂಡೂರು ಏನಿದೆ ಇವತ್ತು, ಸಿ ಸಂಡೂರ್ ಸೆಪ್ಟೆಂಬರ್ ಅನ್ನೋದೇನಂತಲ್ಲ, ಈ ಸರಿ ನಮ್ಮ ಅರಣ್ಯ ಇಲಾಖೆಯವರು ಸರಿಯಾಗಿ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಜೂನ್ನಲ್ಲೇ ಈ ಸರಿ ನಮ್ಗೆ ಬಂದ್ಬಿಟ್ಟಿದೆ. ಜುಲೈ 2 ತಿಂಗಳ ಮುಂಚೆನೆ ನಮಗೆ ಒಂದು ಒಳ್ಳೆ ಒಂದು ವಾತಾವರಣ ಬಂದಿದೆ.
ಈಗ ನಮ್ಮ ಸಂಡೂರಲ್ಲಿ ಯಾವ ಪ್ರಭೇದದ ಪ್ರಾಣಿಗಳು ಇದಾವ ಅಂತ ಹೇಳ್ತೀರಿ?
ಸರ್, ಇಲ್ಲಿಗ ನೀವು ಇನ್ನೊಂದು ನೋಡ್ಬೋದು. ಈಗ ಈ ಹಿಂದೆ ಯಾವಾಗ ಏನು 2000 ಇಸ್ವಿ ಹಿಂದೆ ನೀವು ತಗೊಳ್ಳೋದಾದ್ರೆ ಇವತ್ತು ಬೇರೆ ಬೇರೆ ದೇಶಗಳಿಂದ ಇಲ್ಲಿ ಹಕ್ಕಿಗಳು ಬರ್ತಾ ಇದ್ವು, ಪಕ್ಷಿಗಳು ಬರ್ತಾ ಇದ್ವು. ನೀವು ಯಶವಂತ ನಗರ, ಆಮೇಲೆ ಈ ಕಡೆ ಏನು ನಾವು ಈ ಕುಮಾರಸ್ವಾಮಿ ಹರಿಶಂಕರ ಟೆಂಪಲ್, ನವಿಲ್ ಸ್ವಾಮಿ, ಕಟಾಸಿನ ಕೊಳ್ಳ, ಸಿಂಗನ ಕೊಳ್ಳ, ಆಮೇಲೆ ಭೈರವ ತೀರ್ಥ, ಭೀಮ್ ತೀರ್ಥ, ಈಗ ಹಲವಾರು ನೀರಿನ ಸಸ್ಯ ಸಮೃದ್ಧಿಯಿಂದ ನೀರಿನ ಮೂಲ ಇರೋದ್ರಿಂದ ಅಲ್ಲಿ ಅವಕ್ಕೆ ವಿಶೇಷವಾದ ಒಂದು ಆಹಾರ, ಟೇಸ್ಟ್ ಇರ್ತಕ್ಕಂಥ ಆಹಾರ ಸಿಗ್ತಾ ಇತ್ತು. ಅವು ಹುಡ್ಕೊಂಡು ಬೇರೆ ದೇಶ ವಿದೇಶಗಳಿಂದ ಕೂಡ ಬರ್ತಾ ಇತ್ತು. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ ಇವತ್ತು ಏನು ನಮ್ಮ ವನ್ಯ ಇದು ಖ್ಯಾತ ಅಂತಾರಾಷ್ಟ್ರೀಯ ಖ್ಯಾತಿಯು ಪಡೆದಕ್ಕಂತ ನಮ್ಮ ದಿವಂಗತ MI Ghorpade ಅವರ ಒಂದು ಫೋಟೋ ಗ್ಯಾಲರಿ, ಅವರೊಂದು ಬುಕ್ ಮಾಡಿದ್ದಾರೆ ಸಂಡೂರ್ ಬಗ್ಗೆ, ಸಿ ಸಂಡೂರ್ ಇನ್ಸೈಡ್ ಅಂತ. ಅಂದ್ರೆ ಒಂದು ಒಳ್ಳೆ ವಿಶೇಷವಾದ, ಅದು ಉತ್ಕೃಷ್ಟವಾಗಿ ವಿಶೇಷವಾಗಿ ಸಂಡೂರ್ನಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳು, ವಿದ್ಯಾರ್ಥಿಗಳು, ಕಾಲೇಜಿನ ಇವರು, ಯೂನಿವರ್ಸಿಟಿ ಇವರೆಲ್ಲ ಓದ್ಬೇಕು. ಯಾಕಂದ್ರೆ ಸಂಡೂರ್ ಅಂದ್ರೆ ಕೇವಲ ನೀವು ಗುಡ್ಡ ನೋಡೋದಲ್ಲ, ಸೊ ಆ ಗುಡ್ಡದ ಒಳಗಿರ್ತಕ್ಕಂಥ, ಒಳಗೆ ಅಡಗಿಕೊಂಡಿರ್ತಕ್ಕಂಥ ಖಜಾನೆಯಲ್ಲಿ ಏನಿದೆ ಅದು ಬಹಳ ವ್ಯಾಪಕವಾಗಿದೆ. ಅದನ್ನ ನಾವು ಒಂದು 2 ನಿಮಿಷದಲ್ಲಿ 3 ನಿಮಿಷದಲ್ಲಿ ಸಂಡೂರನ್ನು ವರ್ಣನೆ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಈಗ 1900 ಏನ್ TV dam ಕಟ್ಟೋದಕ್ಕಿಂತ ಮುಂಚೆ ಇಲ್ಲಿ ಹುಲಿ, ಸಿಂಹ, ಚಿರ ಎಂತ ದೊಡ್ಡ ದೊಡ್ಡ ಪ್ರಾಣಿಗಳು, ಈ ನೀವು ಪಶ್ಚಿಮ ಘಟ್ಟದಿಂದ ಕೂಡ ಘಾಟಿ ಅಂತ ಹೇಳಿ ಬರ್ತಾ ಇದ್ವು. ಆ ಘಾಟಿನ ತಿನ್ಲಿಕ್ಕೆ ಇಲ್ಲಿರ್ತಿದ್ವಲ್ಲ, ಅಲ್ಲಿಂದ ಇಲ್ಲೇ ಘಾಟಿಗಳು ಬಹಳ ಟೇಸ್ಟ್ ಅಂತೇಳಿ ಅಲ್ಲಿಂದ ಸಿಂಹಗಳು ಬರ್ತಾ ಇದ್ವು ಪಶ್ಚಿಮ ಘಟ್ಟದಿಂದ. ನೀವೇನು ಈ ಚಿಕ್ಕಮಗಳೂರು ಈ ಕಡೆ ಭಾಗ ಏನು ನಾಗರಹೊಳೆಯಿಂದ ಇಲ್ಲಿಗೆ ಬರ್ತಾ ಇದ್ವು. ಅಂದ್ರೆ ನೀವು ಇತಿಹಾಸ ಲೆಕ್ಕ ಹಾಕ್ರಿ, ಇವತ್ತಿಗೂ ಕೆಲವು ಒಂದು ಲಕ್ಷ್ಮೀಪುರ ಕಡೆ ಭಾಗದಲ್ಲಿ ಆ ಏನು ಸಿಂಹದ ಹೆಜ್ಜೆಗಳು ಇರ್ತಕ್ಕಂಥದ್ದು, ಕೋಣನ ಹೆಜ್ಜೆಗಳು ಇರ್ತಕ್ಕಂಥದ್ದು ಕೂಡ ಸಾಕಷ್ಟು ಇದೆ. ಸೊ ಈ ಇಂಥ ಇದರಲ್ಲಿ ಈ ಏನು ಹೆಬ್ಬಾವು, ಆಮೇಲೆ ಕರಡಿ, ಸಿಂಹ, ಆಮೇಲೆ ಈ ಏಳು ಕೋಡಿನ ಜಿಂಕೆ, ಆಮೇಲೆ ಈ ಏನ್ ನಾವು ಇದಂತೀವಿ ನೀರ್ನಾಯಿ, ಈ ತರದ್ದು ಹಲವಾರು ಶೆಡ್ಯೂಲ್ 1 ನಲ್ಲಿ ಇರ್ತಕ್ಕಂಥ ವಿಶೇಷವಾದ ಪ್ರಾಣಿಗಳು ಕೂಡ, ಪಕ್ಷಿಗಳು ಕೂಡ ಇದಾವೆ. ಸೊ ಈ ಒಂದು ಎಲ್ಲಾ ಸಕಲ ಜೀವರಾಶಿಗಳು ಸೇರ್ಕೊಂಡ್ಬಿಟ್ಟು ನಮಗೆ ಒಂದು ಒಳ್ಳೆಯ ಗಾಳಿಯನ್ನ ಕೊಡ್ಲಿಕ್ಕೆ ವಿಶೇಷವಾಗಿ ಪಕ್ಷಿಗಳೇ ನಮಗೆ ಬಹಳಷ್ಟು ಈ ಅರಣ್ಯ ಏನಾರು ಬೆಳಿಬೇಕಾದ್ರೆ ಪ್ರಾಣಿ ಪಕ್ಷಿಗಳೇ. ಯಾಕಂದ್ರೆ ಅವು ಹಣ್ಣನ್ನ ತಿಂದು ಅದರಲ್ಲಿರೋ ಬೀಜನ ತಾವು ಹಾಕೋದ್ರಿಂದ ಅದು ಸೀದಾ ಬೀಳುತ್ತೆ. ನಾವು ನೆಟ್ಟಿದ್ದು 10 ಗಿಡದಲ್ಲಿ ಒಂದು ಮರ ಆಗ್ಬೋದು ಅಷ್ಟೇ, ಆದ್ರೆ ಆ ಪ್ರಾಣಿ ಪಕ್ಷಿಗಳು ಬೆಳೆಸ್ತಕ್ಕಂತ ಏನಿದಾವಲ್ಲ ಅವು ಯಾವ ಫೇಲ್ ಆಗಲ್ಲ. ಸೊ ಅಷ್ಟ್ರ ಮಟ್ಟಿಗೆ ಇವತ್ತು ನಮ್ಮ ಸಂಡೂರು ಕವರ್ ಆಗಿದೆ. ದುರ್ದೈವ ಅಂದ್ರೆ 2000 ಇಸ್ವಿಯಿಂದ ನಮ್ಮ ಸಂಡೂರು ದಿನೇ ದಿನೇ ಪರಿಸರ ಹಾಳಾಗ್ತಾ ಇದೆ. ಈ ಏನು ಒಂದು ಲೋಕಾಯುಕ್ತ ಅಕ್ರಮ ಗಣಿಗಾರಿಕೆ ಬಗ್ಗೆ ವರದಿಯನ್ನ ಕೊಟ್ಟು ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಸಮಾಜ ಪರಿವರ್ತನೆ ಸಮುದಾಯ SR Hiremath ಅವರು ಒಂದು ವ್ಯಾಪಕವಾಗಿ ಕಾನೂನು ಹೋರಾಟ ಮಾಡಿ ಇವತ್ತು ಏನಾದ್ರು ಉಳಿದಿದೆ ಅಂದ್ರೆ ಇವೆಲ್ಲ UV Singh, Prashant Bhushan ಅವರು, ಸಂತೋಷ್ ಹೆಗಡೆ ಅವರಂತ ಕೊಡುಗೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ. ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಪರಿಸರ ನಾವು ಯಾರು ಬೆಳೆಸದೆ ಬೇಡ. ಆದಷ್ಟು ನಮ್ಮದೇನಂದ್ರೆ ಈ ಪ್ಲಾಸ್ಟಿಕ್ ಬಳಕೆಯನ್ನ ನಾವು ಮೊದಲು ಒಂದು ಹಂತದಲ್ಲಿ ತರದೇ ಹೋದ್ರೆ ನಾವು ಈ ಭೂಮಿಯನ್ನ ನಾವು ಕಳ್ಕೋಬೇಕಾಗ್ತದೆ. ಇರುವುದೊಂದೇ ಭೂಮಿ, ಹಾಗಾಗಿ ನಾವೆಲ್ಲರೂ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ ಆಗಿರ್ತದೆ.
ವಾಸಿಸ್ತಾರೆ ಅಂತಕ್ಕಂತ ಒಂದು ಕುರುಬುಗಳನ್ನ ಪತ್ತೆ ಆಗಿರುವಂತದ್ದು. ಈ ರೀತಿ ಸಂಶೋಧನೆ ಮಾಡ್ಕೊಂಡು ಹೋದ್ರೆ ಇನ್ನ ನಮ್ಮ ಸಂಡೂರಿನ ಭೂಗರ್ಭದಲ್ಲಿ ಇನ್ನ ಏನೇನ್ ವಿಶೇಷತೆ ಅಳವಡಿಕೆ ಆಗಿದೆ ಅನ್ನೋದು ಹೇಳ್ತಿರ್ತಾವು.
ಸೊ ಈ ನಮ್ಮ ಸಂಡೂರು ವಿಶೇಷವಾಗಿ ಏನಾಗಿದೆ, ಬ್ರಿಟಿಷರ ಕಾಲದಕ್ಕಿಂತ ಹಿಂದೆ ಹೋಗೋದಾದ್ರೆ ರಾಜರು, ಸೈನಿಕರು ಈ ತರದ್ದು ಏನು ಒಂದು ಆಡಳಿತ ಇತ್ತು. ಆ ಹಲವಾರು ಆಡಳಿತಗಳನ್ನ ನಮ್ಮ ಸಂಡೂರು ಕಂಡಿದೆ. ಸೊ ಇಂಥ ಸಮಯದಲ್ಲಿ ಇವತ್ತು 10,000 ವರ್ಷಗಳ ಹಿಂದಿನ ಏನು ಮಾನವರ ಒಂದು ಪತ್ತೆ ಹಚ್ಚಿದ್ದಾರೆ ಯಾರು, ಕೋರಿ ಶೆಟ್ಟರ್, ಅಶೋಕ್ ಕೋರಿ ಶೆಟ್ಟರ್ ಅವರು ಮತ್ತು ಸಮರ್ಥ್ ಕೊಟ್ಟೂರ್ ಅವರು, ಸಂತೋಷ್ ಮಾರ್ಟಿನ್, ಈ ತರದವರೆಲ್ಲರೂ ಹಲವಾರು ಜನ ಅದನ್ನ ಪತ್ತೆ ಹಚ್ಚಿದ್ದಾರೆ. ಅಂದ್ರೆ ನಾವೇನ್ ಹೇಳ್ತೀವಿ, ಅಗೆದಷ್ಟು ಖಜಾನೆ ಅಂತ ನಾವ್ ಅದನ್ನೇ ಹೇಳೋದು ಸಂಡೂರ್ನ. ಸಂಡೂರನ್ನ ನಾವ್ ಇನ್ನೂ ಯಾರು ಸಂಡೂರ್ನಲ್ಲಿರೋ ಒಬ್ಬ ಮನುಷ್ಯನ 1% ಸಂಡೂರನ್ನ ನೋಡಿಲ್ಲ. ನಿಜವಾದ ಸಂಡೂರ್ ನೋಡ್ಬೇಕಾದ್ರೆ ನೀವು ಅರಣ್ಯಕ್ಕೆ ಹೋಗ್ಬೇಕು, ಅದ್ರ ಜೊತೆ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರು ಹೋಗ್ಬೇಕು. ಅವಾಗ ಏನಾಗುತ್ತೆ, ಇಲ್ಲಿ ಏನಾದ್ರು ಸಾಧ್ಯ ಮಾಡಿ ನೋಡ್ರಿ. ಇವತ್ತು 10,000 ವರ್ಷದಿಂದ ಇಲ್ಲಿ ಬದುಕಿದ್ರ ಅಂತೇಳಿ ಸಂಡೂರು ಜನಕ್ಕೆ ಗೊತ್ತಿಲ್ಲ. ಅದನ್ನ ಬಳ್ಳಾರಿ ಮತ್ತೆ ಧಾರವಾಡದಲ್ಲಿ ಇರ್ತಕ್ಕಂಥ ಒಬ್ಬ ಒಂದಿಷ್ಟು ಜನ ತಂಡ ಬೇರೆ ದೇಶದಿಂದ ಬಂದು ಇವತ್ತು ಕಂಡುಹಿಡಿತಾರಂದ್ರೆ ಇನ್ನು ಎಷ್ಟಿರಬಹುದು. ಇದು ನಮಗೆ ಬಹಳ ಒಂದ್ ರೀತಿಯ ಉತ್ಸುಕ ಆಗಿದೆ. ಸೊ ಅದನ್ನು ಕೂಡ ಏನೋ ಒಂದು ಪ್ರೊಟೆಕ್ಷನ್ ಮಾಡಬೇಕು. ಇನ್ನು ಹಲವಾರು ವೈವಿಧ್ಯತೆ ಇದೆ. ಯಾಕಂದ್ರೆ ಇನ್ನು ಇದು ಒಕ್ಕಷ್ಟು ಕೂಡ ಇದು ಅಗೆದಷ್ಟು ಮುಗಿಯದ ಒಂದು ಖಜಾನೆ, ಬಗೆದಷ್ಟು ಮುಗಿಯದ ಗಣಿ, ಇವೆರಡು ಒಂದಕ್ಕೊಂದು ಒಂದಕ್ಕೊಂದು ಹೋಗ್ತಾ ಇದ್ದಾವೆ.
ಸೊ ಈ ಒಂದು ಇದನ್ನ ನಾವೇನು ಹಂಪಿ ಅಂತಾರೆ, ಹಂಪಿಯಲ್ಲಿ ಕೂಡ ಇವತ್ತು ಆಳ ಹಂಪಿಯಲ್ಲಿ ಅಗದ್ರೆ ಏನೆಲ್ಲ ಸಿಗುತ್ತೆ ಅಂತಾರಲ್ಲ, ಇಲ್ಲಿನೂ ಆಗ್ತಾ ಇದೆ. ಇವತ್ತು ಕುಮಾರಸ್ವಾಮಿ ಟೆಂಪಲ್ಸ್ ಎದುರಿಗಿರ್ತಕ್ಕಂಥ ಒಂದು ಏನು ಬಯಲು ಪ್ರದೇಶ ಇದೆ, ಅಲ್ಲಿ ಒಂದು ದೊಡ್ಡ ಏನೋ ಒಂದು ಮಂಟಪ ಆ ತರದ್ದು ಏನೋ ಒಂದು ಇದಿದೆ ಅಂತ ಹೇಳ್ತಾರೆ. ಉತ್ಖನನ ಮಾಡ್ಬೇಕು ಇವತ್ತು ಭಾರತೀಯ ಪ್ರಾಚೀನ ಪುರಾತತ್ವ ಇಲಾಖೆಯವರು. ಸೊ ಇನ್ನು ಹಲವಾರು ಇಲಾಖೆಗಳು ಇಲ್ಲಿ ಒಂದೇನು ಆಯುರ್ವೇದದ ಸಂಬಂಧಪಟ್ಟಂಗೆ, ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟಂಗೆ ಇನ್ನು ಹಲವಾರು ವೈವಿಧ್ಯತೆಗಳಿದೆ. ಸೊ ಅವನ್ನೆಲ್ಲವನ್ನು ಇನ್ನ ಪತ್ತೆ ಹಚ್ಚಬೇಕು. ಒಟ್ಟಾರೆ ಈಗ ಸದ್ಯ ಅಂತೂ ಇಷ್ಟು ನಾವು ಪತ್ತೆ ಹಚ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಇನ್ನೂ ವ್ಯಾಪಕವಾಗಿ ತಮ್ಮ ಮಾಧ್ಯಮದ ಮೂಲಕ ನಾಡಿನ ದೇಶಾದ್ಯಂತ ರಾಷ್ಟ್ರಾದ್ಯಂತ ಹೋದ್ರೆ ಸೊ ಇಲ್ಲಿ ಕೂಡ ಇನ್ನು ಹೆಚ್ಚಿನ ಒಂದು ಅನ್ವೇಷಣೆಗೆ ಬರ್ಲಿಕ್ಕೆ ಸಹಾಯ ಆಗ್ತದೆ.
ವೀಕ್ಷಕರೇ, ಇವತ್ತು ಇವರು ಮನದಾಳದಿಂದ ಬಂದಿರತಕ್ಕಂಥ ಮಾತುಗಳು ಏನಂತ ಹೇಳಿದ್ರೆ, ನಮ್ಮ ಸಂಡೂರು ನೋಡ್ಲಿಕ್ಕೆ ಕೇವಲ ಗಣಿಗಾರಿಕೆ ಮಾತ್ರ ಅಲ್ಲ, ನಮ್ಮ ಸಂಡೂರು ಕೇವಲ ಪರಿಸರ ಬಗ್ಗೆ ಅಲ್ಲ, ನಮ್ಮ ಸಂಡೂರು ಕೇವಲ ಅಲ್ಲೊಂದು ಇಲ್ಲೊಂದು ಔಷಧ ಸಸ್ಯಗಳನ್ನ ಬೆಳೆದಿರುವಂತದ್ದಲ್ಲ, ನಮ್ಮ ಸಂಡೂರಲ್ಲಿ ಆಳವಾಗಿ ಅಡಗಿರ್ತಕ್ಕಂಥ ಹಿನ್ನೆಲೆ ಉಳ್ಳಿರ್ತಕ್ಕಂಥ ಹಿನ್ನೆಲೆ ಇರುವಂತ ಹಲವಾರು ಪ್ರಭೇದಗಳಿಗೆ ಸಾಕ್ಷಿಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇನ್ನ ನಮ್ಮ ಸಂಡೂರಲ್ಲಿ, ನಮ್ಮ ಸಂಡೂರಿನ ಭೂಗರ್ಭದಲ್ಲಿ ಏನೇನ್ ಅಡಗಿದೆ ಅಂತಕ್ಕಂಥದನ್ನ ಸರ್ಕಾರ ಮುಂದಿನ ದಿನದಲ್ಲಿ ಹಲವಾರು ತನಿಖೆ ಸಮಸ್ಯೆಗಳಾಗ್ಲಿ, ಪುರಾತತ್ವ ಇಲಾಖೆ ಆಗ್ಲಿ, ಅದನ್ನ ಭೇದಿಸುವಂತ ಒಂದು ಕೆಲಸ ಆಗ್ಬೇಕು. ಮುಂದಿನ ಪೀಳಿಗೆಗೆ, ಯುವ ಪೀಳಿಗೆಗೆ ನಮ್ಮ ಸಂಡೂರಲ್ಲಿ ಏನೇನಿದೆ ಅಂತಕ್ಕಂಥದನ್ನ ತೋರಿಸುವ ಒಂದು ಪ್ರಯತ್ನ ಆಗ್ಬೇಕು. ಹಾಗೇನೆ ನಮ್ಮ ಸಂಡೂರಿನ ಯುವಕರಿಗೆ ಹೇಳಿರುವಂತದ್ದು ಅವರು ಏನಂತ ಹೇಳಿದ್ರೆ, ಸಂಡೂರು ಅಧ್ಯಯನ ಮಾಡ್ಲಿಕ್ಕೆ ಮನೆಗಿದ್ರೆ ಅಧ್ಯಯನ ಮಾಡಕ್ಕಾಗಲ್ಲ, ಅದರದೇ ಆದಂತ ಪುಸ್ತಕಗಳಿದಾವೆ, ಅದರದೇ ಆದಂತ ಹಿನ್ನೆಲೆಗಳಿದಾವೆ. ಆ ಒಂದು ಸಂಬಂಧಪಟ್ಟಂಗೆ ಈಗ ಯುವಕರು ಏನ್ ಮಾಡ್ಬೇಕಂತ ಹೇಳಿದ್ರೆ, ಸಂಬಂಧಪಟ್ಟ ಅರಣ್ಯ ಇಲಾಖೆಗೆ ಹೋದ್ರೆ ಅವರು ಏನು ಸಂಶೋಧನೆ ಮಾಡಿ ಇಟ್ಕೊಂಡಿರ್ತಕ್ಕಂತ ಮಾಹಿತಿಯನ್ನ ಯುವಕರಿಗೆ ತಿಳಿಸುವಂತದ್ದಾಗುತ್ತೆ. ಆ ರೀತಿ ನಮ್ಮ ಯುವಕರು ಉಪಯೋಗ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇವ್ರ ಮಾತು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು K2 times ಸುದ್ದಿವಾಹಿನಿಯಿಂದ ಒಂದು ಬಹುಮುಖ್ಯವಾದ ಸುದ್ದಿಯನ್ನು ಇವತ್ತು ಪ್ರೇಕ್ಷಕರಿಗೆ ಮತ್ತು ಎಲ್ಲಾ ಸಾರ್ವಜನಿಕರಿಗೆ ತಿಳಿಪಡಿಸುವಂತ ಒಂದು ಸುದ್ದಿಯನ್ನ ಮಾಡ್ತಾ ಇದ್ದೇವೆ. ಏನಪ್ಪಾ ಆ ಸುದ್ದಿ ಅಂತ ಹೇಳಿದ್ರೆ, ಇವತ್ತು ಪರಿಸರ ಮತ್ತು ಪ್ರಕೃತಿ ನಡುವೆ ಒಬ್ಬ ಮನುಷ್ಯ ಯಾವ ರೀತಿ ಬದುಕ್ತಾ ಇದ್ದಾನೆ, ಪ್ರಕೃತಿ ಮೇಲೆ ಮನುಷ್ಯ ಯಾವ ರೀತಿ ಪರಿಣಾಮಗಳನ್ನ ಬೀರ್ತಾ ಇದೆ, ಪ್ರಕೃತಿನ ಮನುಷ್ಯ ಯಾವ ರೀತಿ ಬಳಸ್ಕೋಬೇಕು, ಜೊತೆಗೆ ಪ್ರಕೃತಿನ ಮನುಷ್ಯ ಯಾವ ರೀತಿ ಪ್ರೀತಿ ಮಾಡ್ಬೇಕು, ಆ ಒಂದು ನಿಟ್ಟಿನಲ್ಲೇ ಇವತ್ತು ಈ ಸುದ್ದಿಯನ್ನ ಮಾಡ್ತಕ್ಕಂಥದ್ದು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮನುಷ್ಯ ಇವತ್ತು ಕಾಡಲ್ಲಿ ಇರ್ತಕ್ಕಂಥ ಪ್ರಾಣಿಗಳಿಗೆ ಈ ಹಲವಾರು ರೀತಿಯಿಂದ ತೊಂದರೆ ಕೊಡುವಂಥದ್ದು. ಆ ರೀತಿ ಹಾಗೇನೆ ಮತ್ತೆ ಇವತ್ತು ಹಲವಾರು ಕಾರ್ಖಾನೆಗಳು ಮತ್ತು ಗಣಿಗಳಿಂದ ಬರ್ತಕ್ಕಂಥ ಹೊಗೆ ಇವತ್ತು ಪರಿಸರದ ಮೇಲೆ ಬಿದ್ದು ಆ ಪರಿಸರ ಹಾಳಾಗೋಗಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಮನುಷ್ಯ ಇದನ್ನ ಅರ್ಥ ಮಾಡ್ಕೊಳ್ಳಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಪ್ರಕೃತಿ ವಿಕೋಪಕ್ಕೆ ಬಲಿ ಆಗ್ಬೇಕಾಗುತ್ತದೆ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈಗ ನಮ್ ಜೊತೆ ಪರಿಸರ ಪ್ರೇಮಿ ಮತ್ತೆ ರೈತ ಹೋರಾಟಗಾರರು MLK Naidu ಅವರು ನಮ್ ಜೊತೆ ಇದ್ದಾರೆ. ಅವರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಅವರಿಂದ ನಾವು ಪರಿಸರವನ್ನು ಯಾವ ರೀತಿ ಕಾಳಜಿಯಿಂದ ನೋಡ್ಕೋಬೇಕು, ಯಾವ ರೀತಿ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳೋಣ. ನಮಸ್ಕಾರ.
ನಮಸ್ಕಾರ ಕುಮಾರಸ್ವಾಮಿ ಅವರೇ.
ಈಗ ನಾವೊಂದು ಸುದ್ದಿ ಮಾಡುವುದು ಏನಂತ ಹೇಳಿದ್ರೆ, ಪರಿಸರನ ಮನುಷ್ಯ ಯಾವ ರೀತಿ ಬೆಳೆಸ್ಕೋಬೇಕು ಮತ್ತು ಯಾವೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದು.
ಹೌದು, ಈಗ ನಾವು ನೋಡ್ದಂಗೆ ಪರಿಸರ ಮತ್ತು ಮನುಷ್ಯ ಇವು ಎರಡು ಸಮತೋಲನವಾಗಿದ್ರೆ ಮಾತ್ರ ನಾವು ಪರಿಸರ ಉಳಿಸ್ಕೊಳಕ್ಕೆ ಒಂದು ಒಳ್ಳೆಯ ಒಂದು ದಾರಿ ತೋರಿಸುತ್ತೆ.
ಹ್ಮ್ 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 ಹ್ಮ್
ಪರಿಸರ ಒಂದ್ ವೇಳೆ ಮುನಿಸ್ಕೊಂಡ್ರೆ ನಾವ್ ಇತ್ತೀಚಿನ ದಿನಗಳಲ್ಲಿ ನಂದ್ಯಾಳ ಹತ್ರ ನೋಡ್ಬೋದು.
ಹ್ಮ್
ಅದೇ ನಮ್ಗೆ ಅಲ್ಲಿ ಮರಗಳು ಏನನ್ನ ಇದ್ದಿದ್ರೆ ಆ ವಿಪೋಗ ಆಗ ಚಾನ್ಸ್ ಇದೆ. ನಮ್ಗೆ ಆಲ್ರೆಡಿ ಸಂಡೂರಲ್ಲಿ ಒಂದು ಎಚ್ಚರಿಕೆ ಕೊಟ್ಟಿದೆ, ಪ್ರಕೃತಿಯಿಂದ ಹೆಂಗ್ ಹಾನಿ ಆಗತ್ತಂದ್ರೆ. ಯಾಕಂದ್ರೆ ಪ್ರಕೃತಿನ ನಾವು ಬಗಿತಾ ಇದೀವಿ, ಆದ್ರ ಬಗೆದ್ರ ಜೊತೆಗೆ ನಾವು ಗಿಡ ಎಲ್ಲಿ ಇದು ಮಾಡ್ತಾ ಇಲ್ಲ. ಇವತ್ತು ಗಿಡ ಮರಗಳು ನೆಟ್ಟಿದ್ರೆ ಇವತ್ತು ಆ ಪರಿಸ್ಥಿತಿ ಆಗ್ತಿಲ್ಲ. ಹಾಗಾಗಿ ಈ ಸಂಘರ್ಷ ಹೆಂಗಿದೆ ಅಂದ್ರೆ, ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸ್ಲಿಪ್ಪ ಅಂದ್ರೆ ನಾಳೆ ನಮಗೆ ಈಗ ಆಲ್ರೆಡಿ ಕ್ಯಾನ್ಸರು, ದಮ್ಮು, ಕೆಮ್ಮು ಎಲ್ಲ ಬರ್ತಾ ಇದೆ. ಇವಾಗ ಮನುಷ್ಯರಿಗೆ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಕಿಡ್ನಿ ಫೇಲ್ಯೂರ್ಸ್ ಯಾಕೆ ಬರ್ತದೆ? ಪ್ರತಿ ಈಗ ನಾವು ಪರಿಸರವನ್ನು ಪ್ರೀತಿಸ್ಬೇಕು. ನಾವ್ ಎಷ್ಟು ನಾವು ಕೆಲಸ ಮಾಡ್ತೀವೋ ಅದ್ರ ಎರಡರಷ್ಟು ಪ್ರಕೃತಿ ನಾವು ಪ್ರೀತಿಸಿದ್ರೆ ಅದು ನಮ್ಮನ್ನು ಪ್ರೀತಿಸ. ಹಾಗಾಗಿ ನಮ್ಗೆ ಅವಾಗ ಏನಾಗುತ್ತೆ, ಸ್ವಚ್ಛ ಗಾಳಿ, ಸ್ವಚ್ಛ ಇದರಿಂದ ನಮ್ಮ ಮರಗಳನ್ನೇ ಕಡ್ಕೊಂಡು ಹೋಗ್ತಾ ಇದ್ರೆ ನಾವ್ ಇಲ್ಲಿ ಪ್ರಕೃತಿ ಬೆಳ್ಸಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇದು ಬಹಳ ಒಂದು ಎಚ್ಚರಿಕೆ ಗಂಟೆ ಇದು.
ಈಗ ಈ ಪ್ರಕೃತಿನ ಯಾವ ರೀತಿ ಮಲಿನ ಮಾಡೋದ್ರಿಂದ ನಮ್ಗೆ ಮನುಷ್ಯನಿಗೆ ಏನ್ ತೊಂದರೆ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರಿ.
ಹೌದು,
ಮನುಷ್ಯ ಪ್ರಕೃತಿಯನ್ನ ಪ್ರೀತಿ ಮಾಡ್ಲಿಕ್ಕೆ, ಬೆಳೆಸ್ಲಿಕ್ಕೆ ಏನೇನ್ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳ್ತೀರಿ ತಾವು?
ನಾವು ಈಗ ಒಂದು ಮನೆ ಹೊಲದಲ್ಲಾಗ್ಲಿ, ನಾವು ಹೊಲದಲ್ಲಿ ಬದು ಮಾಡ್ಕೊಂತೀವಿ. ನಾವು ನಾವೇನ್ ಮಾಡ್ತೀವಿ, ಏ ಇದು ಚಾಟ್ ಇದ್ಬಿಟ್ರೆ ಇದು ನಮಗೆ ಅಕ್ಡಿ ಸಾಲ್ ಬರಲ್ಲ, ಮತ್ತೆ ಆಮೇಲೆ ಇವು ಸರಿ ಬರಲ್ಲ, ಎಲ್ಲ ಎಲ್ಲ ಆಗುತ್ತೆ. ನಾವಲ್ಲಿ 1 ಕ್ವಿಂಟಲ್ 2 ಕ್ವಿಂಟಲ್ ಏನ್ ಬೆಳ್ಸಕ್ ಆಗಲ್ಲ. ನಾವು ಹೆಂಗಪ್ಪ ಅಂದ್ರೆ, ನಾವು ಮರಗಳು ಬೆಳ್ಸೋದ್ರಿಂದ ಗಿಡ ಪಕ್ಷಿ ಪ್ರಾಣಿಗಳನ್ನ, ಸಕಲ ಪ್ರಾಣಿಗಳನ್ನ ನಾವು ಸಾಕಂಗಾಗತ್ತೆ. ಆಮೇಲೆ ನಮಗೆ ಪ್ರಕೃತಿ ನಮಗೆ ಏನ್ ಕೊಡ್ಬೇಕು, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಅದರಿಂದ ಸೂರ್ಯನಿಂದ ತಗೊಂಡ್ತಕ್ಕಂಥ ಅಂಶಗಳನ್ನ ನಮಗೆಲ್ಲ ಅದನ್ನ, ಯಾಕಂದ್ರೆ ಕೆಲವೊಂದು ಸೈಂಟಿಫಿಕ್ ರೀಸನ್ಸ್ ಇದಾವೆ, ಅವೆಲ್ಲ ಪ್ರಕ್ರಿಯೆ ನಡೀತಾ ಇರ್ತವೆ. ಆ ಪ್ರಕ್ರಿಯೆಗೆ ನಾವು ವಿರುದ್ಧ ಹೋದ್ರೆ ಮಾತ್ರ ನಾವು ಮಾತ್ರ ಅಲ್ಲಿ ಇದು ಮಾಡಕ್ ಸಾಧ್ಯ ಆಗಲ್ಲ ಅಲ್ಲಿ. ಹಾಗಾಗಿ ನಾವು ಆದಷ್ಟು ಪ್ರಕೃತಿನ ಬೆಳೆಸಕ್ಕೆ ನೋಡ್ಬೇಕು, ಗಿಡ ಮರಗಳನ್ನ ಬೆಳ್ಸಕ್ಕೆ ನೋಡ್ಬೇಕು, ಒಳ್ಳೊಳ್ಳೆ ಗಿಡಗಳನ್ನ. ಇವಾಗ ನಾವ್ ಇಲ್ಲಿ ನೋಡ್ತಾ ಇದ್ವಿ, ಇಲ್ಲಿ ಈ ಪಾರ್ಕ್ ಅಲ್ಲಿ ಎಲ್ಲ ಒಂಥರ ನೋಡ್ಲಿಕ್ಕೆ ಒಂಥರ ಸೊಬಗಾಗಿದೆ. ಯಾಕಂದ್ರೆ ಜನ ನೋಡ್ಲಿ ಇಂಥದ್ರ ನಾವು ಪ್ರತಿಯೊಬ್ಬರು ಮನೋಭಾವನಲ್ಲಿ ಬರ್ಬೇಕು. ನಾನು ಗಿಡ ಬೆಳೆಸ್ಬೇಕು, ನಾನ್ ಮರ ಬೆಳೆಸ್ಬೇಕು, ನಾನು ಎಲ್ಲ ನಮ್ಮನ್ನ ಪರಿಸರನ ಸ್ವಚ್ಛವಾಗಿ ಇಟ್ಕೋಬೇಕು. ಯಾಕಂದ್ರೆ ಇವತ್ತು ಪರಿಸರ ಬಹಳ ಮುಖ್ಯ ನಮಗೆ. ನಾವು ಮುಂದೆ ಹೋಗ್ತಾ ಹೋಗ್ತಾ ದಿನಗಳು ನಾವ್ ಏನ್ ಕೊಡ್ತಿದೀವಿ ಸಮಾಜಕ್ಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಅದಕ್ಕೆ ಜನ ಅರ್ಥ ಮಾಡ್ಕೋಬೇಕು. ಈ ಪರಿಸರನ ಉಳಿಸ್ಕೊಂಡು ಗಿಡ ಮರಗಳನ್ನ ಬೆಳೆಸುವಂತ ವ್ಯವಸ್ಥೆ ಆಗ್ಬೇಕು ಎಲ್ಲಾ ಕಡೆಯಿಂದ. ಈಗ ಆಲ್ಮೋಸ್ಟ್ ಆಲ್ ಫಾರೆಸ್ಟ್ನವ್ರು ಕೂಡ ಬಹಳ ಒತ್ತು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೂಡ ರೈತರು ಕೂಡ ಸಹಕಾರ ಮಾಡಿದ್ವಿ. ಅವ್ರ ಗಿಡ ತಂದು ನಾವು ಬದುವಲ್ಲಿ ಮತ್ತೆಲ್ಲ ಮ್ಯಾರುಗಳಿಗೆ ಬಹಳ ಜನಕ್ಕೆ ನಾವು ಕೊಡಿಸಿದೀವಿ ಕೂಡ ಗಿಡ.
ಯಾಕಂದ್ರೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಯಾರೋ 500 ಜನದಲ್ಲಿ ಒಬ್ಬಿಬ್ರು ಮಾಡ್ರಲ್ಲ, ಪ್ರತಿಯೊಬ್ಬನ ರೈತ. ನಾವು ಅದಕ್ಕೆ ಫಾರೆಸ್ಟ್ ಆಫೀಸರ್ ಹೇಳ್ತಾ ಇರ್ತೀವಿ, ನಮಗೆ ಗಿಡ ಕೊಡ್ರಿ, ನಾವು ಬೆಳೆಸ್ತೀವಿ ಮಳೆಗಾಲವರೆಗೂ. ನಾವ್ ಯಾಕಂದ್ರೆ 6 ತಿಂಗಳು ನಾವು ಹೊಲದಲ್ಲಿ ಇರ್ತೀವಿ, ಅಲ್ಲಿವರೆಗೆ ನೋಡೋ ಜವಾಬ್ದಾರಿ ನಮ್ದು. ಮುಂದೆ ನೀವ್ ಏನಿರ್ತಲ್ಲ ಬಿಸಿಲುಗಾಲ ಅದೆಲ್ಲ ನೀರಾಗ ಬೆಳೆಸೋದು ನಿಮ್ ಜವಾಬ್ದಾರಿ ಅಂತ ಹೇಳಿ ನಾವು ಹೇಳಿದೀವಿ. ರೈತರು ಕೂಡ ಕೆಲವೊಬ್ರು ಒಪ್ಪಿದ್ದಾರೆ. ಈಗ ಅದನ್ನ ಪ್ರಕ್ರಿಯೆವಾಗಿ ಫಾರೆಸ್ಟ್ ಅವರು ನಮಗೆ ಕೈ ಜೋಡಿಸಿದ್ರೆ, ರೈತರ ಜೊತೆ ಕೈ ಜೋಡಿಸಿದ್ರೆ ನಾವು ಫಾರೆಸ್ಟ್ ಬೆಳ್ಸಕ್ಕೆ ನಾವು ಯಾರೇನು ಹಿಂದೇಟ್ ಹಾಕಲ್ಲ ಇದ್ರಲ್ಲಿ.
ಈಗ ಅರಣ್ಯ ಇಲಾಖೆಯವರು ನಿಮಗೆ ಸಹಕಾರ ನೀಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದು.
ಅರಣ್ಯ ಇಲಾಖೆಯವರು ರೈತರು ಮತ್ತೆ ಸಾರ್ವಜನಿಕರು ಮರಗಳನ್ನ ಗಿಡಗಳನ್ನ ಬೆಳೆಸ್ಬೇಕಂತ ಹೇಳಿದ್ರೆ ಯಾವ ತರದ ಮರಗಳನ್ನ ಅವರು ಕೊಡುವಂತದ್ದಾಗುತ್ತೆ?
ಇಲ್ಲಿ ಆಲದ ಮರ, ಇಂಥ ಮರಗಳು, ಆಮೇಲೆ ಬೇವಿನ ಮರಗಳು, ಮತ್ತೆ ಹಲವಾರು ವಿಧ ಒಳ್ಳೆ ಜಾತಿಯ ವಿಧ ಹತ್ತಾರು ಗಿಡಗಳಿದಾವೆ. ಆಮೇಲೆ ಹಣ್ಣಿನ ಗಿಡಗಳು. ಹಣ್ಣಿನ ಗಿಡಗಳಿಂದ ಏನಾಗುತ್ತೆ, ಪ್ರಾಣಿಗಳೆಲ್ಲ ಬದುಕಲಿಕ್ಕೆ, ಪಕ್ಷಿಗಳು ಬದುಕಲಿಕ್ಕೆ ಇವಕ್ಕೆಲ್ಲ ಕಾರಣ. ಅಂಥವೆಲ್ಲ ಬೆಳೆಸಕ್ ಕೊಟ್ರೆ ಅದು ಕಾಡು ಕೃಷಿ ಅಂತೇಳಿ ನಾವೀಗ ಏನು ಫಾರೆಸ್ಟ್ ಅಲ್ಲಿ ಬರುತ್ತದು ಕಾಡು ಕೃಷಿ ಬೆಳೆಸೋ ಒಂದು ವ್ಯವಸ್ಥೆ ಆಗ್ಬೇಕಂತ ಅದು ನಮ್ಮ ರೈತರಿಗೆ ಮಾಡಿಕೊಟ್ರೆ ನಾವಿಲ್ಲಿ ಕಾಡು ಬೆಳೆಸ್ತೀವಿ, ಪ್ರಾಣಿಗಳನ್ನೂ ಬದುಕಿಸ್ತೀವಿ, ನಾವು ಬದುಕ್ತೀವಿ, ಪರಿಸರನು ಕ್ಲೀನ್ ಇಟ್ಕೊಂತೀವಿ. ಇದು ನಮ್ಮ ಕಾನ್ಸೆಪ್ಟ್ ಅವರಿಗೆ ಹೇಳಿದೀವಿ. ಅದು ಮುಂದಿನ ದಿನಗಳಲ್ಲಿ ಬಂದ್ರೆ ಬಹಳ ಒಳ್ಳೇದಂತೇಳಿ ನಾನು ಈ ಭಾಗದಲ್ಲಿ ನಾವು ಹೆಚ್ಚು ಕೇಳ್ಕೊಂತೀನಿ ಅವ್ರ ಹತ್ರ. ಯಾರು ಅಧಿಕಾರಿಗಳು ಇಲ್ಲಿದಾರೋ ಅವ್ರಿಗೆ ಇದು ಒಂದು ಪ್ರಪೋಸಲ್ ಮಾಡಿ ರೈತರ ಬಗ್ಗೆ ಆಗ್ಲಿ, ಇಲ್ಲಿ ಸಾರ್ವಜನಿಕ ಈ ತರ ಇವಾಗ ಯಾಕಂದ್ರೆ ಈಗ ಅರಣ್ಯ ಅಂಚಿನಲ್ಲಿ ನಮ್ಮ ಹೊಲಗಳಿದಾವೆ, ಆ ಹೊಲಗಳಿಗೆ ಕಾಡು ಕೃಷಿ ಬೆಳೆದಿಕ್ಕೆ ಯಾಕಂದ್ರೆ ಇವಾಗ ಏನಾಗುತ್ತೆ ಅಂದ್ರೆ ಇವಾಗ ಎಲ್ಲೋ ಏನೋ ಮಾಡೋ ಬದಲು ನಮ್ಮ ಊರಲ್ಲೇ ಮಾಡ್ಲಿ, ಪರಿಸರ ಇಲ್ಲೇ ಹಾಳಾಗ್ತಿರೋದು, ಇಲ್ಲೆಲ್ಲ ತಗೊಂಡೋಗಿ ಮಾಡೋದಕ್ಕೆ ನಾನು ನಮ್ಮ ಪರಿಸರ ನಾವು ಉಳ್ಸ್ಕೊಳಕ್ಕೆ ಇದು ಒಂದು ಒಳ್ಳೆ ದಾರಿ ಆಗುತ್ತೆ.
ಓಕೆ, ಇವರು ಹೇಳುವಂತದ್ದು ಏನಂತ ಹೇಳಿದ್ರೆ, ನಮ್ಮ ರೈತರಿಗೆ ಮತ್ತೆ ಸಾರ್ವಜನಿಕರಿಗೆ ಮುಂದಿನ ದಿನದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ನಮಗೆ ಸಹಕಾರ ನೀಡಿದ್ದಲ್ಲಿ ಅರಣ್ಯ ಇಲಾಖೆ ಪ್ರತ್ಯೇಕವಾಗಿ ಪರಿಸರವನ್ನ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಅವನ್ನ ಅವಲಂಬಿತ ಮಾಡ್ಕೋಬೇಕು, ಒಬ್ಬ ಮನುಷ್ಯ ಯಾವ ಯಾವ ವಿಧಾನವನ್ನ ಅಳವಡಿಸ್ಕೋಬೇಕು ಅನ್ನುವಂಥದ್ದು ಇವರ ಮಾತುಗಳಲ್ಲಿ ಹೇಳಿದ್ರು. ಅದೇ ರೀತಿಯಾಗಿ ಅರಣ್ಯ ಇಲಾಖೆಯವರು ಕೂಡ ಸಂಡೂರು ತಾಲೂಕಿನಾದ್ಯಂತ ಇರುವ ಪರಿಸರವನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಸಾರ್ವಜನಿಕರು ಮತ್ತೆ ರೈತರ ಜೊತೆಯಲ್ಲಿ ಕೈ ಜೋಡಿಸ್ಕೊಳ್ಬೇಕು ಅನ್ನೋದು ಇವರ ಮಾತಾಗಿದೆ.